ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಯಾವ ವಿಟಮಿನ್ನಲ್ಲಿ ಸೂರ್ಯನ ಬೆಳಕು ಇರುತ್ತದೆ? A A vitamin, B B vitamin, C D vitamin, D C vitamin. ಸರಿಯಾದ ಉತ್ತರ ಆಪ್ಷನ್ ಸಿ ಡಿ ವಿಟಮಿನ್. ಎರಡನೇ ಪ್ರಶ್ನೆ, ಭಾರತದ ರೋರ್ ಎಂದು ಹೆಸರಾದ ನಗರ ಯಾವುದು? A Chota Jaipur, B Chota Nagpur, C Chota Bombay, D Chota Delhi. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಛೋಟಾ ನಾಗಪುರ. ಮೂರನೇ ಪ್ರಶ್ನೆ, ಕೋಲಾರ ಚಿನ್ನದ ಗಣಿ ಸುಮಾರು ಎಷ್ಟು ವರ್ಷಗಳಷ್ಟು ಹಳೆಯದು? ಎ ನಾಲ್ಕು ಸಾವಿರ ವರ್ಷ, ಬಿ ಮೂರು ಸಾವಿರ ವರ್ಷ, ಸಿ ಎರಡು ಸಾವಿರ ವರ್ಷ, ಡಿ ಒಂದು ಸಾವಿರ ವರ್ಷ. ಸರಿಯಾದ ಉತ್ತರ ಆಪ್ಷನ್ಸ್ ಎ ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದು. ನಾಲ್ಕನೇ ಪ್ರಶ್ನೆ, ಶ್ರವಣಬೆಳಗೊಳ ಪಟ್ಟಣವು ಯಾರಿಗೆ ಒಂದು ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ? ಎ ಬುದ್ಧರಿಗೆ, ಬಿ ಹಿಂದೂಗಳಿಗೆ, ಸಿ ಕ್ರೈಸ್ತರಿಗೆ, ಡಿ ಜೈನರಿಗೆ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಜೈನರಿಗೆ. ಐದನೇ ಪ್ರಶ್ನೆ, ಹತ್ತಿ ಬೆಳೆಗೆ ಯೋಗ್ಯವಾದ ಮಣ್ಣು ಯಾವುದು? ಎ ಮರಳು, ಬಿ ಕೆಂಪು, ಸಿ ಕಪ್ಪು, ಡಿ ಮರಳು ಮಿಶ್ರಿತ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ಮಣ್ಣು. ಆರನೇ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧ ನಡೆದ ಸ್ಥಳ ಪ್ರಸ್ತುತ ಯಾವ ರಾಜ್ಯದಲ್ಲಿದೆ? A Rajasthan, B Maharashtra, C Haryana, D Bihar. ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಯಾಣ. ಏಳನೇ ಪ್ರಶ್ನೆ, ಇದು ಯಾವ ದೇಶದ flag? A Portugal, B France, C Brazil, D Russia.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಪೋರ್ಚುಗಲ್. ಎಂಟನೇ ಪ್ರಶ್ನೆ, ವಿಶ್ವದಲ್ಲೇ ಮೊಟ್ಟಮೊದಲು ಚೆಸ್ ಆಡಿದ ದೇಶ ಯಾವುದು? A America, B Bharat, C Japan, D Australia. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಭಾರತ. ಒಂಬತ್ತನೇ ಪ್ರಶ್ನೆ, ದಿನಾಲು ಒಂದು ಮೊಟ್ಟೆ ತಿನ್ನುವುದರಿಂದ ಏನಾಗುತ್ತದೆ? ಎ ಹೊಟ್ಟೆ ಬರುತ್ತದೆ, ಬಿ ದಪ್ಪ ಆಗುತ್ತಾರೆ, ಸಿ ಮೂಳೆಗಳಿಗೆ ಬಲ, ಡಿ ಸೌಂದರ್ಯ ಹೆಚ್ಚುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂಳೆಗಳಿಗೆ ಬಲ. ಹತ್ತನೇ ಪ್ರಶ್ನೆ, ಯಾವ ಹಣ್ಣಿನ ರಸವು ದೀರ್ಘಕಾಲ ಕೆಡುವುದಿಲ್ಲ? ಎ ಮಾವು, ಬಿ ನಿಂಬೆ, ಸಿ ದ್ರಾಕ್ಷಿ, ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನಿಂಬೆ ರಸ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.